ಹಾಯ್ ಫ್ರೆಂಡ್ಸ್, ತುಂಬ ದಿನ ಆಯಿತು ಒಂದು ಲಾಂಗ್ ವಿಡಿಯೋ ಮಾಡಿ, ಹಾಗಾಗಿ ಇವತ್ತು ಫುಲ್ ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಶ್ರಾವಣ ಶನಿವಾರದಲ್ಲಿ ಫಸ್ಟ್ ಶನಿವಾರ ಇವತ್ತು. ಅದಕ್ಕೆ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಇದು ಅದೇ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಮನೇಲಿ ಶ್ರಾವಣದಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಬೇಕು, ಏಕೆಂದರೆ ಮನೇಲಿ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ. ಶ್ರಾವಣದಲ್ಲಿ ಪೂಜೆ ಮಾಡೋದ್ರಿಂದ ಮುಕ್ಕೋಟಿ ದೇವರನ್ನು ಪೂಜೆ ಮಾಡ್ದಂಗೆ ಲೆಕ್ಕ ಅಂತಾರೆ. ಶ್ರಾವಣದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಹಬ್ಬಗಳು ಬರುತ್ತೆ. ನಾಗರ ಪಂಚಮಿ ಆಗ್ಬೋದು, ಮತ್ತು ರಾಖಿ ಹಬ್ಬ ಆಗ್ಬೋದು, ತುಂಬ ಹಬ್ಬಗಳು ಇದೆ ಶ್ರಾವಣದಲ್ಲಿ. ವರಲಕ್ಷ್ಮಿ ಹಬ್ಬ ಆಗ್ಬೋದು, ಪ್ರತಿಯೊಂದು ಹಬ್ಬನೂ ಒಂದೊಂದು ವಿಶೇಷವಾಗಿರುತ್ತೆ. ಈ ಶ್ರಾವಣ ಮಾಸದಲ್ಲಿ ಬರೋ ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ದಿನವೂ ಒಂದು ವಿಶಿಷ್ಟ ಇರುತ್ತೆ. ನೀವು ಗಮನಿಸಿದರೆ ತುಂಬ ಹಬ್ಬಗಳು ನಾವು ಶ್ರಾವಣದಲ್ಲೇ ಆಚರಿಸ್ತೀವಿ. ಇವತ್ತು ನಮ್ಮನೇಲಿ ಮಾಡೋ ಸಿಂಪಲಾಗಿರೋವಂಥ ಒಂದು ಲಂಚ್ ಪ್ಲೇಟು. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾರೆ, ಬಟ್ ಲೈಕ್ ಮಾಡ್ತಿಲ್ಲ ಮತ್ತು ಕಮೆಂಟು ಮಾಡ್ತಿಲ್ಲ. ದಯವಿಟ್ಟು ಮಾಡಿ.